ಕನಸಿನೊಳಗೊಂದು ಕನಸು, ತಾಯಿ ಮಕ್ಕಳ ಸಂವಾದ. Da Ra ಬೇಂದ್ರೆಯವರು ಇದನ್ನು ಬರೆದಿದ್ದಾರೆ. ಮೊದಲಿಗೆ ಇವರ ಕವಿ ಪರಿಚಯವನ್ನು ನೋಡೋಣ. ಬೇಂದ್ರೆಯವರು 31-1-1896ರಂದು ಧಾರವಾಡದಲ್ಲಿ ಜನಿಸಿದರು. ತಂದೆ ರಾಮಚಂದ್ರ, ತಾಯಿ ಅಂಬಾಬಾಯಿ. ತಂದೆಯನ್ನು ಕಳೆದುಕೊಂಡ ಬೇಂದ್ರೆಯವರು ಚಿಕ್ಕಪ್ಪನ ಆಶ್ರಯವನ್ನು ಪಡೆದರು. ಧಾರವಾಡದಲ್ಲಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಿಕ್ಷಣವನ್ನು ಪೂರೈಸಿದರು. ಚಿಕ್ಕಂದಿನಿಂದಲೂ ಸಾಹಿತ್ಯಕಾರರಾದ ಬೇಂದ್ರೆ ಅವರು ಗೆಳೆಯರ ಬಳಗ ಕಟ್ಟಿದರು. 1922ರಲ್ಲಿ ಅವರು ಮೊದಲ ಕವನ ಸಂಕಲನ ಕೃಷ್ಣಕುಮಾರಿ ಪ್ರಕಟ ಮಾಡಿದರು. ಒಟ್ಟು 37 ಕವನ ಸಂಕಲನಗಳು, ವಿಮರ್ಶೆಯ ಗ್ರಂಥಗಳು, ಹುಚ್ಚಾಟ, ಹೊಸ ಸಂಸಾರ ಮತ್ತು ಇತರ ನಾಟಕಗಳು, 7 ಅನುವಾದ ಕೃತಿಗಳನ್ನು ರಚಿಸಿದ್ದಾರೆ. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದ 27ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು. 1959ರಲ್ಲಿ ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1999ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಫೆಲೋ ಗೌರವ, 1974ರಲ್ಲಿ ನಾಕುತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. Da Ra ಬೇಂದ್ರೆಯವರು 26-10-1981ರಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಲೇಖನದ ಸಾರಾಂಶ: ಪ್ರಸ್ತುತ ಕವಿತೆಯಲ್ಲಿ ಕವಿ ಕನ್ನಡ ನಾಡಿನ ಅಸ್ವಸ್ಥತೆಯ ಕುರಿತು ಸಂವಾದ ರೂಪದಲ್ಲಿ ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ತಾಯಿ ಭುವನೇಶ್ವರಿಯನ್ನು ತಾಯಿಯೆಂದು ಸಂಬೋಧಿಸುತ್ತಾ ಅವಳಿಗೆ ನಾನಾ ರೀತಿಯ ಪ್ರಶ್ನೆಗಳನ್ನು ಕೇಳುತ್ತಾನೆ. ಅವನ ಪ್ರಶ್ನೆಗೆ ತಾಯಿ ಭುವನೇಶ್ವರಿಯು ಸರಿಯಾದ ಮತ್ತು ಸತ್ಯವಾದ ರೀತಿಯಲ್ಲಿಯೇ ಉತ್ತರಿಸುತ್ತಾ ಕನ್ನಡ ನಾಡಿನಲ್ಲಿ ಕನ್ನಡದ ಅಸ್ವಸ್ಥತೆಯ ಕುರಿತು ಹೇಳುತ್ತಾಳೆ. ನೀನು ಯಾರು? ಇಲ್ಲಿ ಏಕೆ ಬೇಸರದಿಂದ ನಿಂತುಕೊಂಡಿರುವೆ ಎಂದು ಕೇಳಿದಾಗ ಆಗ ತಾಯಿ ಭುವನೇಶ್ವರಿಯು ತುಂಬ ದುಃಖದಿಂದ ನನ್ನ ದುಃಖವನ್ನು ಯಾರ ಮುಂದೆ ಹೇಳಲಿ? ನಾನು ನನ್ನ ನೆಲೆಯಲ್ಲಿಯೇ ನನಗೆ ಯಾವುದೇ ಹೆಸರು ಇಲ್ಲ. ನಾನು ಯಾರ ಮನೆಗೆ ಮುತ್ತೈದೆಯೂ ಇಲ್ಲ. ನಾನು ಯಾರ ಮನೆಯವಳು ಎಂಬುದನ್ನು ಆ ಬಯಲನ್ನು ಕೇಳಬೇಕು. ನನಗೆ ಯಾರೂ ಆಪ್ತರಿಲ್ಲ, ನೆಂಟರಿಲ್ಲ, ಬಂಧು ಬಳಗಿಯರಿಲ್ಲ. ನನ್ನ ಜೀವನವು ಒಂದು ರೀತಿಯ ಅನಾಥೆಯಳಾಗಿದೆ. ನಿನಗೆ ಮಕ್ಕಳು ಇಲ್ಲವೇ ಎಂದಾಗ ಇರುವರೆಂದರೂ ಕೂಡ ಯಾರು ನಂಬುವರು ಎಂದಳು. ನನ್ನ ಮನೆಯೇ ಮುನಿದೆದುರು ಆಗಿದ್ದಾಗ ನನಗೆ ಯಾವ ದೇಶವೇನು? ಹೀಗಾಗಿ ನನಗೆ ಯಾವುದೇ ದೇಶವೆಂಬುದು ಇಲ್ಲ ಎಂದಳು. ನಿನ್ನ ಮಾತಿನಲ್ಲಿಹುದು ಒಡಪಿನಿಂದ ಎಂದಾಗ ನನ್ನ ಹತ್ತಿರದೊಂದೇ ಉಳಿದಿದೆ. ನಿನಗೆ ಯಾವುದಾದರೊಂದು ನಾಡವಿದೆಯೇ ಎಂದಾಗ ಭಾವುಕರ ಕಂಗಳಿಗೆ ದೇವಿಯೇ ನಾನು ಎಂದಳು. ಈಗ ನಿನಗೆ ಬೇಸರವೇಕೆ ಎಂದಾಗ ಯೋಗವಿಲ್ಲದೆ ಅದನ್ನು ತಿಳಿಯುವುದೆನ್ನುವುದೇ ಬೇಸರ ಎಂದಳು. ಆದಿ ಅಂತವೂ ಇಲ್ಲದಂಥ ತ್ಯಾಗವೇ ನನ್ನ ಹಾದಿಯಾಗಿದೆ. ಅದುವೇ ನನ್ನ ಯೋಗವೂ ಆಗಿದೆ. ಚಂಡಿ ಚಾಮುಂಡಿ ನಿನಗೆ ಏನು ಬೇಕು ಹೇಳು ಎಂದಾಗ ನಾನು ಗಂಡಸಾದರೆ ನಿನ್ನ ಬಲಿ ಕೊಡುವೆನು ಎಂದಳು. ಮನಸ್ಸು ನಡುಗಿತು. ದೇಹವು ನಲುಗಿಗೊಳಗಾಯಿತು. ನೆನಪುಗಳು ನುಗ್ಗಿತು. ಹೊರಗೆ ನೋಡಿದರೆ ಬೆಳಕು ಹರಿದಿತ್ತು.